ಪರಮಗುರುರಭೀಷ್ಟ ಭಕ್ತಿತಃ ಸಜ್ಜನಾನಾಂ ನಿಖಿಲಗುಣಗಣಾರ್ಣೋ ನಿತ್ಯನಿರ್ಮುಕ್ತದೋಷಃ ಕಲಜ್ಜನಯನೋಸೋ ಶ್ರೀಪತಿರ್ಮಾನವೇನಃ. ಪ್ರಿಯಮೇಧಾಸುರಸ್ಯ ಶ್ರೀ ಗುರುಭ್ಯೋ ನಮಃ. ಪರಮಗುರುಭ್ಯೋ ನಮಃ. ಶ್ರೀಮದಾನಂದತೀರ್ಥಭಗವತ್ಪಾದಾಚಾರ್ಯಗುರುಭ್ಯೋ ನಮಃ. ಹರಿ ಓಂ. ನರಸಿಂಹೋಖಿಲಾಜ್ಞಾನಮತಧ್ವಾಂತದಿವಾಕರಃ ಜಯತ್ಯಮಿತಸಜ್ಞಾನ ಸುಖಶಕ್ತಿಪಯೋನಿಧಿಃ. ವ್ಯಾಸಾಯ ಭವನಾಶಾಯ ಶ್ರೀಶಾಯ ಗುಣರಾಶಯೇ ಹೃದಯಾಯ ಶುದ್ಧವಿದ್ಯಾಯ ಮಧ್ವಾಯ ಚ ನಮೋ ನಮಃ. ಭವತಿ ಯದನುಭಾವಾದಿಡಮುಕೋಪಿ ವಾಗ್ಮೀ ಜಡಮತಿರಪಿ ಜಂತುರ್ಜಾಯತೆ ಪ್ರಾಜ್ಞಮೌಲಿ. ಸಕಲವಚನಚೇತೋ ದೇವತಾ ಭಾರತೀ ಸಾ ಮಮ ವಚಸಿ ನಿಧತ್ತಾಂ ಸನ್ನಿಧಿಂ ಮಾನಸೇ ಚ. ಲಸತು ಶ್ರೀಮದಾನಂದತೀರ್ಥೇಂದನ್ನೋ ಹೃದಂಬರೆ. ಯದ್ವಚಶ್ಚಂದ್ರಿಕಾ ಸ್ವಾಂತ ಸಂತಾಪಂ ವಿನಿಕೃಂತತಿ. ಯೋऽन्तಃ ಪ್ರವಿಶ್ಯ ಮಮ ವಾಚಮಿಮಾಂ ಪ್ರಸುಪ್ತಾಂ ಸಂಜೀವಯತ್ಯಖಿಲ ಶಕ್ತಿಧರಸ್ವಧಾಮ್ನಾಂ. ಅನ್ಯಾಂಶ ಹಸ್ತಚರಣಶ್ರವಣತ್ವಗಾದೀನ್ ಪ್ರಾಣಾನ್ನಮೋ ಭಗವತೆ ಪುರುಷಾಯ ತುಭ್ಯಂ. ಮಿಥ್ಯಾಸಿದ್ಧಾಂತದುರ್ಧ್ವಾಂತವಿಧ್ವಂಸನ ವಿಚಕ್ಷಣಃ ಜಯತೀರ್ಥಾಖ್ಯತರಣೀರ್ಭಾಸತಾನ್ನೋ ಹೃದಂಬರೆ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಸತ್ಪರಾಕ್ರಮದುಗ್ಧಾಬ್ಧೇ ಸಂಜಾತಕೀರ್ತಿಚಂದ್ರಿಕಾ ಸಂತಾಪಂ ಹರತು ಶ್ರೀಮಾನ್ ಸತ್ಯವೀರೇಂದುರಂಜಸ.
ಆಪಾದಮೂಲ್ಯಪರ್ಯಂತಂ ಗುರುಣಾಮಾಕೃತಿಂ ಸ್ಮರೇತ್ ತೇನ ವಿಘ್ನಾಃ ಪ್ರಣಶ್ಯಂತಿ ಸಿದ್ಧ್ಯಂಚಿತ ಮನೋರಥಾಃ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಅಮರಣೀಪತಿ ವೇದವ್ಯಾಸಾಯ ನಮಃ. ವೇದಪತಿ ವೇದವ್ಯಾಸಾಯ ನಮಃ. ಭಗವದ್ಗೀತಾಪತಿ ವೇದವ್ಯಾಸಾಯ ನಮಃ. ಹರಿ ಓಂ. ನಾಲ್ಕನೇ ದಿನವಾದ ಧನುರ್ಮಾಸದ ಮಹಾತ್ಮೆಯನ್ನು ಶೌನಕರ ಪ್ರಶ್ನೆಗೆ ಸೂತಾಚಾರ್ಯರು ಉತ್ತರ ರೂಪವಾಗಿ ಧನುರ್ಮಾಸದ ಆಚರಣೆಯ ಮಹಿಮೆಯ ಬಗ್ಗೆ ತಿಳಿಸಿಕೊಡ್ತಾ ಇದ್ದಾರೆ. ಅದರ ಜೊತೆಗೆ ಧರ್ಮರಾಜನ ಪ್ರಶ್ನೆಗಳಿಗೆ ಶ್ರೀಕೃಷ್ಣ ಪರಮಾತ್ಮನೇ ಈ ಒಂದು ಧನುರ್ಮಾಸದ ಮಹಿಮೆಗಳು, ಧನುರ್ಮಾಸದ ಆಚರಣೆಗಳು, ಧನುರ್ಮಾಸದಲ್ಲಿ ಮಾಡಬೇಕಾದಂಥ ದಾನಾದಿಗಳು, ಧನುರ್ಮಾಸದಲ್ಲಿ ಬ್ರಾಹ್ಮಣ ದಂಪತಿಗಳ ಭೋಜನಾದಿಗಳು, ಇವುಗಳ ಬಗ್ಗೆ ಧರ್ಮರಾಜ ಕೇಳಿರ್ತಕ್ಕಂತಹ ಎಲ್ಲ ಪ್ರಶ್ನೆಗಳಿಗೂ ಕೂಡ ಶ್ರೀಕೃಷ್ಣ ಪರಮಾತ್ಮ ಉತ್ತರ ರೂಪದಲ್ಲಿ ತಿಳಿಸಿಕೊಡ್ತಾ ಇದ್ದಾನೆ. ಶೌನಕರು ಸೂತಾಚಾರ್ಯರಿಗೆ ಇನ್ನೊಂದು ಪ್ರಶ್ನೆಯನ್ನು ತಿಳಿಸಿಕೊಡ್ತಾ ಇದ್ದಾರೆ. ಮನುಷ್ಯನಲ್ಲಿ ಇರುವಂತಹದ್ದು ಕಾಮಕ್ರೋಧ ಲೋಭ ಮೋಹ ಮದ ಮತ್ಸರ ಅರಿಷಡ್ ವರ್ಗಗಳು. ಇದರಲ್ಲಿ ಈ ಹಿಂದಿನ ಮಾಸಗಳಲ್ಲಿ ಅಂದರೆ ಕಾರ್ತೀಕ ಮಾಸ ಮಹಾತ್ಮೆಯಲ್ಲಾಗಲಿ, ಚೈತ್ರ ಮಾಸ ಮಹಾತ್ಮೆಯಲ್ಲಾಗಲಿ, ವೈಶಾಖ ಮಾಸ ಮಹಾತ್ಮೆಯಲ್ಲಾಗಲಿ, ಮಾಘ ಮಾಸ ಮಹಾತ್ಮೆಯಲ್ಲಾಗಲಿ ಕಾಮಕ್ರೋಧ ಇವುಗಳ ಬಗ್ಗೆಲ್ಲ ಯಾವ ರೀತಿಯಾಗಿ ಮನುಷ್ಯನಲ್ಲಿ ಇವೆಲ್ಲವೂ ಕೂಡ ಆವರಿಸಿಕೊಳ್ಳುತ್ತದೆ ಎಂಬ ವಿಚಾರವಾಗಿ ಅಲ್ಲಲ್ಲಿ ಕತೆಗಳನ್ನು ಉಲ್ಲೇಖ ಮಾಡಿ ನಮಗೆ ತಿಳಿಸಿಕೊಟ್ಟಿದ್ರಿ. ಲೋಭದ ಬಗ್ಗೆ, ಲೋಭಿಗಳು ಅಂದರೆ ಯಾರಿಗೂ ಕೂಡ ದಾನಾದಿಗಳನ್ನು ಮಾಡದೇ ಇರುವಂಥದ್ದು. ಕೇವಲ ಬರೇ ದಾನಾದಿಗಳು ಅಷ್ಟೇ ಅಲ್ಲ, ಯಾವತ್ತಿದ್ರೂ ಕೂಡ ತಾವೇ ಅನುಭವಿಸಬೇಕು, ತಾವೇ ಎಲ್ಲವನ್ನು ತಿನ್ನಬೇಕು, ಇನ್ನೊಬ್ಬರಿಗೆ ಕೊಟ್ಟು ತಾವು ಕೂಡ ತಿನ್ನಬೇಕು, ದಾನ ಮಾಡಬೇಕು, ಪರಮಾತ್ಮ ಪ್ರೀತನಾಗಲಿ ಇದರಿಂದ ಅಂತ ಮಾಡದೇ ಇರುವವರ ಬಗ್ಗೆ ಒಂದು ಕಥೆಯನ್ನು ಕೇಳಿ ಅಂತ ಶೌನಕರು ಸೂತಾಚಾರ್ಯರಿಗೆ ಪ್ರಶ್ನೆಯನ್ನು ಕೇಳಿದಾಗ, ಸರಿಯಾಗಿ ಪ್ರಶ್ನೆ ಮಾಡಿದಿರಿ ಅಂತ ಕೇಳಿದ್ರಂತೆ ಸೂತಾಚಾರ್ಯರು. ನೋಡಿ, ಈ ಧನುರ್ಮಾಸದಲ್ಲಿ ಲೋಭದಿಂದ ಕೂಡಿದವರದೇ ಒಂದೆರಡು ಕಥೆಗಳನ್ನು ತಿಳಿಸಿಕೊಡ್ತಾ ಇದ್ದಾರೆ ನೋಡಿ. ಯಾವ ರೀತಿಯಾಗಿ ಲೋಭವನ್ನು ಮಾಡೋದರಿಂದ ನಮಗೆ ಪಾಪಕರ್ಮಗಳೆಲ್ಲವೂ ಕೂಡ ನಮಗೆ ಸುತ್ತಿಕೊಳ್ಳುತ್ತದೆ ಅನ್ನೋದರ ಬಗ್ಗೆ ಒಂದು ಕಥೆಯನ್ನು ಹೇಳ್ತೀನಿ ಅಂತ ಸೂತಾಚಾರ್ಯರು ಶೌನಕರಿಗೆ ತಿಳಿಸಿಕೊಡ್ತಾ ಇದ್ದಾರೆ. ಏನದು ಅಂತ ವಿಚಾರ ಮಾಡಿ ನೋಡಿದರೆ ಅದನ್ನು ತಿಳಿಸ್ತಾ ಇದ್ದಾರೆ. ಅತ್ರ ಓದಾರ ಹರಂತಿ ಮಮಿತಿಹಾಸಂ ಪುರಾತನಂ. ಇನ್ನೊಂದು ಇತಿಹಾಸವಾಗಿರ್ತಕ್ಕಂಥ ಪುರಾತನವಾದಂಥ ಕಥೆಯನ್ನು ಹೇಳ್ತೇನೆ ಕೇಳಿ ಸೂತಾಚಾರ್ಯರೇ, ಶೌನಕಾದಿಗಳೇ ಕೇಳಿ. ಶ್ರೋತೃಣಾಂ ಪರಮಾಶ್ಚರ್ಯಂ ವಕ್ತ್ರಾಣಾಂ ಅಘನಾಶನಂ.
ಎಲ್ಲ ಕೇಳ್ತಾ ಇದ್ದೀರಾ. ಕೇಳೋದ್ರಿಂದ ಏನಪ್ಪ? ಶ್ರುತಂ ಹರತಿ ಪಾಪಾನಿ ವಕ್ತೃಣಾಂ ಅಘನಾಶನಂ. ನಮ್ಮ ವಾಕ್ಶುದ್ಧಿ ಒಂದು ಕಡೆ ಆದರೆ ಶ್ರೋತೃಗಳಿಗೆ ಸಕಲ ಪಾಪ ಪರಿಹಾರ ಅನ್ನೋದನ್ನು ತಿಳಿಸಿಕೊಡ್ತಾ ಇದ್ದಾರೆ. ಇನ್ನೊಂದು ಕಥೆಯನ್ನು ಹೇಳ್ತೀನಿ ಶೌನಕರೇ ಕೇಳಿ ಅಂತ ಸೂತಾಚಾರ್ಯರು ಧನುರ್ಮಾಸ ಮಹಾತ್ಮೆಯಲ್ಲಿ ತಿಳಿಸಿಕೊಡ್ತಾ ಇದ್ದಾರೆ. ರೇವಾತೀರೇ ಪುರಾ ರಾಜ ಸತ್ಯಸಂಧ ಇತೀರಿತಃ. ರೇವಾತೀರ ಅಂದರೆ ರೇವಾಖಂಡದಲ್ಲಿ ರಾಜ ಒಬ್ಬ, ಪೂರ್ವದಲ್ಲಿ ಒಬ್ಬ ರಾಜ ಇದ್ದ. ಅವನ ಹೆಸರು ಏನಪ್ಪ ಅಂತ ಕೇಳಿದರೆ, ಹೆಸರು ನೋಡಿದರೆ ಏನಪ್ಪ ಅವನು ಎಂಥವನು, ಸತ್ಯಧರ್ಮ ಅಂತಲೂ ಕೂಡ ಒಂದು ಕಡೆ ಹೇಳಿದ್ದಾರೆ, ಅಗ್ನಿಪುರಾಣ ಅಂತರ್ಗತವಾಗಿರತಕ್ಕಂಥದ್ದು. ಸತ್ಯಸಂಧ ಅಂತ ಕೂಡ ಆ ರಾಜನ ಹೆಸರನ್ನು ತಿಳಿಸಿಕೊಟ್ಟಿದ್ದಾರೆ. ಆ ಸತ್ಯಸಂಧ ಮಹಾರಾಜ ಏನು ಮಾಡ್ತಾ ಇದ್ದ ಅಂತ ಕೇಳಿದರೆ ಅದನ್ನು ಇಲ್ಲಿ ತಿಳಿಸಿಕೊಡ್ತಾ ಇದ್ದಾರೆ. ಪರಸ್ತ್ರೀ ಲೋಲುಪೋ ನಿತ್ಯಂ ತದರ್ಥಂ ಬಹುಯತ್ನವಾನ್. ನಿನ್ನೆ ದಿವಸ ನಾವು ಕೇಳಿದ್ವಿ, ಯಾವ ಚಂದ್ರ ಬೃಹಸ್ಪತ್ಯಾಚಾರ್ಯರ ಪತ್ನಿಯನ್ನು ಅಪಹಾರ ಮಾಡಿಕೊಂಡು ಪರಸ್ತ್ರೀ ಗಮನಾದಿಗಳನ್ನು ಮಾಡೋದು ಅತ್ಯಂತ ಅತ್ಯಂತ ಇದು ಪಾಪದ ಕೆಲಸ ಅಂತ ಎಲ್ಲ ದೇವಾನುದೇವತೆಗಳು ಬಂದು ಹೇಳಿದರೂ ಕೂಡ ಪ್ರಾರಬ್ಧ ಕರ್ಮಾನುಸಾರವಾಗಿ ಚಂದ್ರದೇವ ಏನು ಮಾಡಿದ? ಚಂದ್ರ ಬಿಡಲಿಲ್ಲ. ಸೂರ್ಯ ಬಂದು ಹೇಳಿದರೂ ಕೂಡ ಬಿಡಲಿಲ್ಲ. ಕೊನೆಗೆ ತನ್ನ ಮಿತ್ರನಾಗಿರ್ತಕ್ಕಂಥ ಸೂರ್ಯ ಬಂದು ಹೇಳಿ ಆದಮೇಲೆ ಉಗ್ರಗಣ್ಣ ಕೋಪಗೊಂಡುಕೊಂಡಾಗ ಆ ವ್ಯತಿಪಾತ ಎಂಬುವಂಥವನು ಹುಟ್ಟಿಕೊಂಡ ಅಂತ ನಿನ್ನೆ ದಿವಸ ಅದರ ಬಗ್ಗೆ ಎಲ್ಲ ತಿಳಿಸಿಕೊಟ್ಟಿದ್ದೇವೆ. ಅಂದರೆ ಮನುಷ್ಯನಿಗೆ ಲೋಭ ಎಂಬುದು ಬಂತು ಅಂತ ಆದರೆ ಅದಕ್ಕೋಸ್ಕರವಾಗಿ ದುರ್ಬುದ್ಧಿಯನ್ನು ಬಿಡಿಸು. ದಾಸರು ಕೂಡ ಅದನ್ನೇ ತಿಳಿಸಿಕೊಡಿ, ದುರ್ಬುದ್ಧಿಯನ್ನು ಬಿಡಿಸು. ದುರ್ಬುದ್ಧಿ ಎಂಬುದು ನಮಗೆ ಬರಲಿಕ್ಕೆ ನಿನ್ನೆ ದಿವಸ ಹೇಳಿದಾಗೆ ಭಾಳ ಹೊತ್ತು ಹಿಡಿಯೋದಿಲ್ಲ ರೀ, ಬೇಗ ಬಂದ್ಬಿಡ್ತದೆ, ಆದರೆ ಬೇಗ ಹೋಗೋದಿಲ್ಲ. ಸದ್ಬುದ್ಧಿ ಎಂಬುದು ಲೇಟಾಗಿ ಬರ್ತದೆ, ಯಾಕಂದರೆ ದುರ್ಬುದ್ಧಿ ಇರೋವರೆಗೂ ಸದ್ಬುದ್ಧಿ ಬರೋದೇ ಇಲ್ಲ ನಮಗೆ. ಹಾಗಾಗಿ ಈ ಸತ್ಯಸಂಧ ಎಂಬುವಂಥ ಮಹಾರಾಜ ಏನು ಮಾಡ್ತಾ ಇದ್ದಾನೆ ಅಂತ ಕೇಳಿದರೆ, ಪರಸ್ತ್ರೀ ಲೋಲುಪೋ ನಿತ್ಯಂ, ಅತಿಯಾದ ಸ್ತ್ರೀಯರ ಮೇಲೆ ವ್ಯಾಮೋಹ ಈ ಸತ್ಯಸಂಧ ಮಹಾರಾಜನಿಗೆ. ಸರಿ ಅಂತ ತಿಳ್ಕೊಂಡು ಧನುರ್ಮಾಸ.